ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದು ಬುಧವಾರ. ಸೊ ಬುಧವಾರದ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ವೀಡಿಯೋಸ್ ಇಷ್ಟ ಆಗ್ತಾ ಇದೆ ಅಂತ ಭಾವಿಸ್ತೀನಿ ಸ್ನೇಹಿತರೆ.
ಹ್ಞೂ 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 ಬೆಳಗ್ಗೆ ಬೆಳಗ್ಗೆನೇ ರೆಡಿ ಆಗ್ಬಿಟ್ಟೈತಲ್ಲಪ್ಪ ಇದೊಂದು ಮುದ್ದು ಮರಿ.
ನೋಡ್ಬೇಕು. ಆಕೆ ಮಳೆ ಬಂದಾತ.
ಮಳೆ ಮಳೆ ಬಂದಿಲ್ಲ ಕಣವ.
ನೀರೆಚ್ಚಿದ?
ಹಾಂ.
ಒಚ್ಚಿದ.
ನಾನೇ ನೀರೆರಚಿ. ಬನ್ನಿ.
ನೋಡಿ ನೋಡಿ, ನಮ್ಮ ಕಿಟ್ಟು ನೋಡಿ ವಾಕ್ ಮಾಡ್ತಾ ಇದ್ದಾರೆ. ನಾನೇ ಎಕ್ಸಸೈಸ್ ಬೇಡ, ವಾಕ್ ಮಾಡಿ ಅಂತ ಹೇಳಿದ್ದೀನಿ. ಯಾಕೆಂದರೆ ಯಾಕೋ ಒಂದು ಸ್ವಲ್ಪ ಸುಸ್ತು ಹಾಗೆ ಹಿಂಗೆ ಅಂತ ಅಂತಿದ್ರು. ಅದಕ್ಕೆ ನಾನೇ ಸ್ವಲ್ಪ ಎಕ್ಸಸೈಸ್ ಬೇಡ ಸ್ವಲ್ಪ ದಿವಸ ಅಂತ ಹೇಳಿದ್ದೀನಿ. ಹೂಗಳು ನೋಡಿ, ಈಗ ಹೂವೆಲ್ಲ ಬಿಡಿಸ್ಕೊಬೇಕು.
ಮಮ್ಮಿ,
ಸೊ ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇವತ್ತು ಕೂಡ ಏನು ವರ್ಕೌಟ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಬರೀ ಒಂದು 500, ಒಂದು 600 ಸ್ಕಿಪ್ಪಿಂಗು ಮತ್ತು ಈ ಥರದ್ದನ್ನು ಮಾಡಿಕೊಂಡು ಬಂದೆ ಅಂತಲೇ ಹೇಳ್ಬೋದು. ಸೊ ನಾನು ಇನ್ನೂ ಪ್ರಾಪರಾಗಿ ವರ್ಕೌಟ್ನ ಸ್ಟಾರ್ಟ್ ಮಾಡಿಲ್ಲ ಇನ್ನೂ. ಸೊ ಯಾಕೆ ಇವತ್ತಿಂದ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಬಟ್ ಇವತ್ತು ಎರಡು ಕಡೆ ಹೋಗೋದಿದೆ. ಒಂದು ಕಡೆ ಹಬ್ಬ, ನಿನ್ನೆನೇ ಬ್ಲಾಗಲ್ಲಿ ಹೇಳಿದೆ. ಒಂದು ಹಬ್ಬಕ್ಕೆ ಹೋಗಬೇಕು, ಇನ್ನೊಂದು ಮದುವೆಗೆ ಹೋಗಬೇಕು. ಹೇಳಿದ್ನಲ್ಲ ನನ್ನ ಸ್ನೇಹಿತಂದು ಮದುವೆ ಅಂತ. ಸೊ ಸ್ನೇಹಿತ ಅನ್ನೋದಕ್ಕಿಂತ ನಮ್ಮ ರಿಲೇಟಿವ್ಸೇ ಒಂದು ಕಡೆಯಿಂದ. ಸೊ ಹೋಗ್ತಾ ಬರ್ತಾ ಇಲ್ಲ ಅಷ್ಟೆ. ಒಂದು ಕಡೆಯಿಂದ ನಮ್ಮ ಅತ್ತೆ ಕಡೆಯಿಂದ ಅಂತಂದರೆ ಅಪ್ಪನ ತಂಗಿ ಇದ್ದಾರಲ್ಲ, ಅವ್ರ ಕಡೆಯಿಂದ ರಿಲೇಟಿವ್ಸೇ ಆಗಬೇಕು. ಸೊ ಜೊತೆಲೇ ಓದಿದಂಥದ್ದು ಒಂದಷ್ಟು ಜನ ಸ್ನೇಹಿತರೆಲ್ಲರೂ ಕೂಡ ಜೊತೆಲೇ ಓದಿರೋ ಅಂಥದ್ದು. ಇವ್ರದ್ದೇ ಅನಿಸುತ್ತೆ ಲಾಸ್ಟ್ ಮದುವೆ. ಎಲ್ರದ್ದು ಮದುವೆ ಆಗೋಗಿದೆ. I think ಇವ್ರದ್ದೇ ಲಾಸ್ಟ್ ಇರಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಮನೆಗೆ ಬಂದು ಇನ್ವೈಟ್ ಮಾಡಿ ಹೋಗಿದ್ದರು. ಭಾಳ ವರ್ಷ ಆಗಿತ್ತು ಪಾಪ ಮನೆಗೂ ನಮ್ಮ ಮನೆಗೆ ಬಂದು. ಒಂದು ಇದು ಸೇರಿ ಒಂದು 2 ಟೈಮ್ಸ್ ಅಷ್ಟೇ ಬಂದಿರೋದು ಅನಿಸುತ್ತೆ ನಮ್ಮ ಮನೆಗೆ ಇನ್ವಿಟೇಷನ್ ಕೊಡೋಕ್ಕೆ ಅಂತ ಬಂದಿದ್ದರು. ಸೊ ಮನೆಗೆ ಬಂದು ಇನ್ವೈಟ್ ಮಾಡಿದ್ರಲ್ಲ, ಇಲ್ಲ ಹೋಗಿ ಬರೋಣ. ನಾನು ಕೂಡ ಯಾವುದೇ ಸ್ನೇಹಿತರದ್ದು ಫಂಕ್ಷನ್ನು ಮದುವೆಗೆ ಎಲ್ಲೂ ಹೋಗಿಲ್ಲ. ಸೊ ಹಾಗಾಗಿ ಹೋಗಿ ಬರೋಣ ಅಂತ ಹೊರಟ್ವಿ. ಸೊ ಹಾಗಾಗಿ ಇವತ್ತು ನನ್ನ ವರ್ಕೌಟ್ ಸ್ಕಿಪ್ ಮಾಡಿಕೊಂಡು ಸ್ವಲ್ಪ ಮನೆ ಕೆಲಸಗಳೆಲ್ಲ ಬೇಗ ಮುಗಿಸಿ ಎರಡು ಕಡೆ ಹೋಗ್ಬೇಕಲ್ವ, ಹಾಗಾಗಿ ಕೆಲಸನ ಶುರು ಮಾಡಿಬಿಟ್ಟಿದ್ದೀನಿ ಬೆಳಗ್ಗೆನೆ. ಸೊ ಮೊದಲನೇದಾಗಿ ಗೊತ್ತೇ ಇದೆ, ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು, ಫೇಸ್ ವಾಶ್ ಮುಗಿಸ್ಕೊಂಡು, ಮತ್ತು ಮನೆಯವ್ರಿಗೆ ಟೀ ಗೀ ಎಲ್ಲ ಮಾಡಿಕೊಟ್ಟು ಒಂದೊಂದು ಸಲ ಹೂ ಬಿಡ್ಸೋಕ್ಕೆ ಬರ್ತೀನಿ. ಇಲ್ಲಾಂದರೆ ಒಂದೊಂದು ಸಲ ಬೆಳಗ್ಗೆನೇ ಹೂ ಬಿಡ್ಸೋಕ್ಕೆ ಬರ್ತೀನಿ. ಸೊ ಒಂದು ಪಾಟಲ್ಲಿ ಇನ್ನೊಂದು ದಾಸವಾಳ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿದೆ ಮಳೆ ಬಂದ ಮೇಲೆ. ಸೊ ಹೇಳಬೇಕು ಅಂತಂದರೆ ನನಗೆ ಗುಲಾಬಿ ಗಿಡಗಳನ್ನ ನನಗೆ ಅಷ್ಟೊಂದು ಮೇಂಟೈನ್ ಮಾಡೋಕ್ಕೆ ಬರಲ್ಲ. ಸೊ ಅದರಲ್ಲಿ ಯಾವಾಗಲೂ ಗುಲಾಬಿ ಗಿಡದಲ್ಲಿ ಯಾವಾಗಲೂ ಕಾಯಿಲೆ, ಒಂಥರ ಹೂಗಳು ಸರಿಗೆ ಬಿಡಲ್ಲ, ಎಲ್ಲ ಒಂಥರ ಗುಗ್ಗೆ ಥರ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಗುಲಾಬಿ ಗಿಡಗಳು ಅಷ್ಟೊಂದು ಲೈಕ್ ಮಾಡಲ್ಲ. ನನಗೆ ಹೇಳಬೇಕು ಅಂದರೆ ಪರ್ಸ್ನಲಿ ದಾಸವಾಳದ ಗಿಡಗಳು ಹೂಗಳು ಅಂದರೆ ನಂಗೆ ತುಂಬ ಇಷ್ಟ. ಸೊ ಹಾಗಾಗಿ ನಮ್ಮ ಗಾರ್ಡನಲ್ಲೆಲ್ಲ ಬರೀ ಆದಷ್ಟು ಒಂದು 7-8 ಕಲರ್ಸ್ ಮೇಲೆ ಇದೆ ಅಂತ ಅನಿಸುತ್ತೆ ದಾಸವಾಳ. ಇವಾಗಂತೂ ಮಳೆ ಬಂದಿರೋದ್ರಿಂದ ನಾನು ಹೇಳಿದೆ ಹಿಂದಿನ ಬ್ಲಾಗಲ್ಲಿ, ನಾನು ಹೂಗಳನ್ನ ಕೊಂಡ್ಕೋತಾ ಇಲ್ಲ. ಸೊ ಗಾರ್ಡನ್ನಲ್ಲಿರೋ ಹೂಗಳೇ ಇನ್ನೊಂದು ಮನೆಗೆ ಆಗುತ್ತೆ, ಅಷ್ಟು ಹೂಗಳು ಬಿಡ್ತಾ ಇದೆ. ಸೊ ಹಾಗಾಗಿ ಇದೇ ಕಲರ್ಫುಲ್ಲಾಗಿ ಮುಡಿಸ್ತಾ ಇದ್ದೀನಿ ಡೈಲಿ ನಾನು ದೇವ್ರುಗಳಿಗೆ ಇಡ್ತಾ ಇರೋ ಅಂಥದ್ದು. ಸೊ ತುಂಬ ಖುಷಿ ಆಗುತ್ತೆ ಹೂಗಳನ್ನ ಮುಡಿಸ್ಬೇಕಾದ್ರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಹೂಗಳು. ಮತ್ತು ಗಾರ್ಡನ್ನು ಕ್ಲೀನ್ ಮಾಡಬೇಕು ಸ್ನೇಹಿತರೆ, ಯಾಕೆಂದರೆ ಈ ಬಿಲ್ಡಿಂಗ್ ವರ್ಕ್ ಒಂದು ಬೇಗ ಮುಗಿದ್ಬಿಡ್ಲಿ, ಎಲ್ಲ ಕ್ಲೀನ್ ಮಾಡಿಬಿಡೋಣ. ಸೊ ಗಾರ್ಡನಲ್ಲೂ ಸ್ವಲ್ಪ ವರ್ಕ್ ಇದೆ ಅವ್ರ ಕೈಲಿ ಮಾಡಿಸ್ಕೊಳ್ಳೋ ಅಂಥದ್ದು ಕೆಲಸಗಳು. ಸೊ ಮುಗಿದ್ಬಿಡ್ಲಿ ಬೇಗ, ಆಮೇಲೆ ಕ್ಲೀನ್ ಮಾಡೋಣ ಅನ್ಕೋತೀನಿ. ಬಿಲ್ಡಿಂಗ್ ಕೆಲಸ ಮುಗೀತಾ ಇಲ್ಲ. ಸೊ ಟೈಲ್ಸ್ದೊಂದು ಬಾಕಿ ಇದೆ. ಭಾಳ ದಿನ ಆಯಿತು ಕೆಲಸ ನಿಲ್ಲಿಸಿ, ಮತ್ತು ಇವರು ಯಾವಾಗ ರೀಸ್ಟಾರ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ನೋಡಬೇಕು. ಸೊ ಮಳೆ ಬಂದಿದ್ದೇ ಒಂದು ಕಾರಣ, ಇರಾ ಬರ ಗಿಡಗಳೆಲ್ಲ ಹುಟ್ಟಿ ಚಿಗುರಿ ಹೊಸ ಚಿಗುರುಗಳು ಬಂದುಬಿಟ್ಟಿದೆ. ಸೊ ನೋಡಿ, ಬೇಡದೇ ಇರೋ ಅನ್ವಾಂಟೆಡ್ ಕಳೆ ಎಲ್ಲ ಬಂದುಬಿಟ್ಟಿದೆ. ಸೊ ಅದನ್ನು ಎಲ್ಲ ತೆಗಿಬೇಕು, ಕ್ಲೀನ್ ಮಾಡಬೇಕು. ಯಾವಾಗ ಅಂತ ಯೋಚನೆ ಮಾಡಿಲ್ಲ ಇನ್ನೂ. ಸೊ ಸದ್ಯಕ್ಕೆ ಹೂಗಳನ್ನ ಬಿಡಿಸ್ಕೊತಾ ಇದ್ದೀನಿ. 2 ದುಂಡು ಮಲ್ಲಿಗೆ ಗಿಡ ಇದೆ ನಮ್ಮ ಮನೆಯಲ್ಲಿ. ಮತ್ತು ಮಳೆ ಬಂದಿರೋದ್ರಿಂದ ಕರಿಬೇವಿನ ಗಿಡನೂ ಕೂಡ ಹುಟ್ಬಿಟ್ಟಿದೆ ಸೈಡಲ್ಲೆಲ್ಲ. ಸೊ ಅದಕ್ಕೆ ಕೂಡ ಒಂದು ಪಾಟ್ಗೆ ಹಾಕ್ಕೊಡಿ ಅಕ್ಕ, ಇಲ್ಲಿ ನಮ್ಮ ಮನೆ ಹತ್ರ ಹಾಕ್ಕೋತೀನಿ ಅಂತ ಹೇಳಿದರು. ಮಳೆ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ.
ನೋಡಿ ಲೋಟಸ್ ನೋಡಿ, ದಿನಕ್ಕೆ 3 4 ಲೋಟಸ್ ಅರಳುತ್ತೆ.
ಯಾವಾಗನ ಬಂದಾಗ ಅಣ್ಣನ ಕೈಲಿ ಇದು ಹಾಕಿ ಕೊಟ್ಟು ಕಳಿಸ್ಬೇಕು ಅದಕ್ಕೆ ಹೇಳಿದರು. ಸೊ ಇವಾಗ ನೋಡ್ತಾ ಇದ್ರ ಲೋಟಸ್ಸು.
ಸೊ ನಮಗಂತೂ ಹೂವಿಗಂತೂ ಇವಾಗಂತೂ ತೊಂದರೆನೇ ಇಲ್ಲ ಅಂತಲೇ ಹೇಳ್ಬೋದು. ಈಗ
ಇವಾಗ ಒಂದು ರೆಸಿಪಿ ನಿಮಗೋಸ್ಕರ. ಸೊ ಏನು ಅಂದರೆ, ಬೆಳಗ್ಗೆ ನಾನು ಪುರಿ ಉಸ್ಲಿ ಮಾಡಿದ್ದೆ. ಅಂದರೆ ಮಂಡಕ್ಕಿ ಉಸ್ಲಿ ಅಂತ ಕೇಳಿರ್ತೀರಲ್ವ, ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಡೈಲಿ ಒಂದೇ ಥರ ತಿಂದು ಮಾಡಿ ಕೂಡ ನನಗೆ ಬೇಜಾರಾಗೋಗ್ಬಿಟ್ಟಿತ್ತು. ಸೊ ಇವತ್ತು ಏನು ತಿಂಡಿ ಮಾಡಲಿ ಅಂತ ಥಿಂಕ್ ಮಾಡ್ತಾಯಿದ್ದೆ. ಸೊ ಮನೇಲಿ ಮಂಡಕ್ಕಿ ಇತ್ತು, ಅಂದರೆ ಪುರಿ ಇತ್ತು. ಪುರಿ ಉಸ್ಲಿ ಮಾಡಿಬಿಡೋಣ, ಲೈಟಾಗಿ ಚೆನ್ನಾಗಿರುತ್ತೆ ಅಂತ. ಸೊ ಮಧ್ಯಾಹ್ನ ಹೇಗೋ ಹಬ್ಬಕ್ಕೆ ಊಟಕ್ಕೆ ಹೋಗ್ತಾಯಿದ್ದೀವಿ, ಹಾಗಾಗಿ ಪುರಿ ಉಸ್ಲಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಆಲ್ರೆಡಿ ಪುರಿನ ನೆನೆಸಿ, ಅಂದರೆ ನೀರು ಹಾಕಿ ನೆನೆಸಿ ಹಿಂಡಿ ಒಂದು ಕಡೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಒಂದು 5 ಲೀಟ್ರ್ ಪುರಿದು ನಾನು ಮಾಡ್ತಾಯಿರೋದು. ನೆನೆಸಿದ್ರೆ ಗೊತ್ತೇ ಇರುತ್ತೆ ಪುರಿ ಇಷ್ಟೇ ಎಷ್ಟಾಗುತ್ತೆ ಅಂತ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ ಚಿಟ್ಕೊಟ್ಟ ನಂತರ ಇದಕ್ಕೆ ಸ್ವಲ್ಪ ಕಡಲೆ ಬೀಜನ ಸೇರಿಸ್ಕೊತಾ ಇದ್ದೀನಿ, ಮತ್ತು ಕಡಲೆಬೇಳೆನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದರಲ್ಲಿ ಹೇಳಬೇಕು ಅಂದರೆ ಪುರಿ ಉಸ್ಲಿ ಅಂದರೆ ನಂಗೆ ನೆನಪಾಗೋದೇ ನಮ್ಮ ಅತ್ತೆ. ಸೊ ತುಂಬ ಚೆನ್ನಾಗಿ ಮಾಡೋರು. ಅವ್ರ ಕೈ ಟೇಸ್ಟು ನಿಜ ಯಾರಿಗೂ ಬರಲ್ಲ ಅಂತ ಅನಿಸ್ಬಿಡುತ್ತೆ ನನಗೆ, ಅಷ್ಟು ಚೆನ್ನಾಗಿ ಮಾಡೋರು. ಈವ್ನಿಂಗ್ ಟೈಮಲ್ಲಿ ಎಲ್ಲರೂ ಜೊತೇಲಿದ್ದಾಗ ಟೀ ಟೈಮ್ಗೆ ನಮ್ಮ ಅತ್ತೆ ಮಾಡಿಕೊಡೋರು, ತುಂಬ ಚೆನ್ನಾಗಿ ಮಾಡೋರು ಪುರಿ ಉಸ್ಲಿ. ಸೊ ಆ ಟೇಸ್ಟು ನಮ್ಮ ಕೈಲೆಲ್ಲ ಅಷ್ಟು ಬರಲ್ಲ ಅಂತ ನನಗನ್ಸುತ್ತೆ. ಯಾಕೆಂದರೆ ಹಳಬ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ಅವರು ಒಂದು ಅಳತೆ ಹಾಕಲ್ಲ ಅಡುಗೆ ಮಾಡಬೇಕಾದ್ರೆ, ಒಂದು ಕಣ್ಣು ಅಳತೆಲೇ ದೊಡ್ಡವರು ಅಡುಗೆ ಮಾಡಿಬಿಡ್ತಾರೆ. ಹಳಬ್ರು ಅಂದರೆ ತುಂಬ ಕೈ ಪಳಗಿರೋ ಅಂಥವ್ರು. ಸೊ ಅಂಥವ್ರ ಕೈಯಲ್ಲಿ ಟೇಸ್ಟೇ ಬೇರೆ. ಸೊ ಅಲ್ಟಿಮೇಟಾಗಿರುತ್ತೆ, ಅಂಥವ್ರ ಕೈ ಟೇಸ್ಟೇ ಚೆನ್ನಾಗಿರುತ್ತೆ. ಸೊ ತಾಯಂದಿರು ಅತ್ತೆದಿರ ಕೈಯಲ್ಲಿ ಅಡುಗೆಗಳು ತುಂಬ ಚೆನ್ನಾಗಿರುತ್ತೆ. ಸೊ ಮಾಡ್ತಾ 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 ಕಲಿತಾ ಕಲಿತಾ ನಮಗೂ ಅದೇ ಟೇಸ್ಟೇ ಬರುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ಸ್ವಲ್ಪ ಕರಿಬೇವು ಹಾಕ್ಕೊಂಡೆ, ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡೆ, ಖಾರಕ್ಕೆ ಎಷ್ಟು ಬೇಕಷ್ಟು. ಕರಿಬೇವಂತೂ ಧಾರಾಳವಾಗಿ ಹಾಕ್ಕೋತೀನಿ, ಯಾಕೆಂದರೆ ನಮ್ಮ ಗಾರ್ಡನಲ್ಲಿ ಧಾರಾಳವಾಗಿ ಸಿಗ್ತಾ ಇದೆ. ಹಾಗಾಗಿ ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು 3-4 ಗಡ್ಡೆಯಷ್ಟು ಹಾಕ್ಕೊಂಡಿದ್ದೀನಿ. ಪುರಿ ಉಸ್ಲಿಗೆ ಸ್ವಲ್ಪ ಈರುಳ್ಳಿ ತೆಂಗಿನಕಾಯಿ ಜಾಸ್ತಿ ಇದ್ದರೆ ಭಾಳ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಟೊಮೊಟೊನೂ ಕೂಡ ಒಂದೆರಡು ಹಚ್ಚಿ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಆಪ್ಷನ್ನು ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಬರೀ ನಿಂಬೆ ಹಣ್ಣು ಕೂಡ ನೀವು ಹಾಕ್ಕೋಬೋದು. ಇವಾಗ ಸ್ವಲ್ಪ ಟೊಮೊಟೊ ಒಗ್ಗರಣೆ ಎಲ್ಲ ಸಾಫ್ಟ್ ಆಗಲಿ ಅಂತ ಸ್ವಲ್ಪ ಒಗ್ಗರಣೆಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಬೇಕಿದ್ರೆ ಲಿಡ್ನು ಕ್ಲೋಸ್ ಮಾಡಿ ಬೇಕಾದರೆ ನೀವು ಬೇಯಿಸ್ಕೋಬೋದು, ಇಲ್ಲಾಂದರೆ ಹಾಗೆಯೇ ಫ್ರೈ ಮಾಡ್ಕೋಬೋದು. ಸೊ ಸ್ವಲ್ಪ ಟೊಮೊಟೊ ಸಾಫ್ಟ್ ಆದಮೇಲೆ ಈಗ ನೆನೆಸಿ ಏನು ಇಟ್ಕೊಂಡಿದ್ದೀನಿ ಪೂರಿ, ಅದನ್ನು ಹಾಕೋತಾ ಇದ್ದೀನಿ. ಭಾಳ ಚೆನ್ನಾಗಿರುತ್ತೆ, ಬಟ್ ಇದು ಬಿಸಿ ಬಿಸಿಯಾಗಿ ತಿನ್ನಬೇಕು ಮಾಡಿದ ತಕ್ಷಣ. ಹಿಟ್ಟು ಎಲ್ಲ ತಿಂತೀನಿ ಮಧ್ಯಾಹ್ನ ಅಂತಂದರೆ ಎಲ್ಲ ಚೆನ್ನಾಗಿರಲ್ಲ. ಲಂಚ್ ಬಾಕ್ಸ್ಗೂ ಏನು ಅಂತ ಚೆನ್ನಾಗಿರಲ್ಲ, ಯಾಕೆಂದರೆ ಸಾಫ್ಟಾಗಿಬಿಡುತ್ತೆ ಪೂರಿ, ಅಷ್ಟೊಂದು ಟೇಸ್ಟ್ ಕೊಡಲ್ಲ. ಇದೇನಿದ್ರು ಬಿಸಿ ಬಿಸಿಯಾಗಿ ತಿಂದ್ರೇ ಟೇಸ್ಟ್ ಅಂತ ಹೇಳ್ಬೋದು. ಸೊ ಮಂಡಕ್ಕಿನ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಮ್ಮ ಕಡೆ ಒಗ್ಗರಣೆ ಪೂರಿ ಈ ಥರದ್ದೆಲ್ಲ ಹೇಳ್ತಾರೆ. ತುಂಬ ರೇರಾಗಿ ಕೂಡ ನಾನು ಮಾಡ್ತೀನಿ. ಮಕ್ಕಳೇನಾದ್ರು ತಿನ್ನಬೇಕು ಅಂತ ಆಸೆ, ಮನೆಯವ್ರಿಗೆ ಮೇಯ್ನಾಗಿ ತುಂಬ ಇಷ್ಟ, ಮಕ್ಳಕ್ಕಿಂತ ಮನೆಯವ್ರಿಗೆ ತುಂಬ ಇಷ್ಟ ಈ ಥರದ್ದೆಲ್ಲ. ಏನು ಗೊತ್ತಾ ಸ್ನೇಹಿತರೆ, ಅವ್ರ ತಾಯಿ ಏನು ಅಡುಗೆಗಳನ್ನ ಮಾಡ್ತಾಯಿದ್ರು ಆ ಅಡುಗೆಗಳನ್ನ ಭಾಳ ಇಷ್ಟಪಡ್ತಾರೆ ಮನೆಯವರು. ಸೊ ನನಗೂ ಅದನ್ನೇ ಹೇಳ್ತಿರ್ತಾರೆ, ಆ ಥರದ್ದೇ ಮಾಡು ಅಂತ. ಸೊ ಇವಾಗ ಪುರಿ ಎಲ್ಲ ಹಾಕ್ಕೊಂಡೆ, ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡೆ, ಅದ್ರ ಜೊತೆಗೆ ಸ್ವಲ್ಪ ನಿಂಬೆ ರಸ, ಒಂದು ನಿಂಬೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ.
ಸಿಪ್ ಇದು ಬೀಜ ಎಲ್ಲ ತೆಗೆದ್ಬಿಟ್ಟು ಹಾಕ್ಕೊಳ್ಳಿ. ಏಕೆಂದರೆ ಮಕ್ಕಳು ತಿನ್ನೋದ್ರಿಂದ ಒಂದು ಮಿಸ್ ಆಗಿಬಿದ್ರೂ ಅದು ಕಹಿ ಇರುತ್ತಲ್ಲ, ತಿನ್ನೋಕ್ಕೆ ಬಾಯಿಗೆ ಸಿಕ್ಕಿದ್ರೆ ಕಹಿ ಕಹಿ. ಸೊ ನೋಡಿಕೊಂಡು ನಿಂಬೆಹಣ್ಣನ್ನ ಹಾಕ್ಕೊಳ್ಳಿ. ಸೊ ಒಂದು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಹಸಿ ತೆಂಗಿನಕಾಯಿ ತುರಿ, ತೆಂಗಿನಕಾಯಿ ತುರಿ ಭಾಳ ಹಾಕೋಷ್ಟು ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಸೈಡಲ್ಲೆಲ್ಲ ನಿಮ್ಗೆ ಗೊತ್ತೇ ಇದೆ, ತೆಂಗಿನಕಾಯಿ ಭಾಳ ಬಳಸ್ತೀವಿ ನಾವು. ಸೊ ಒಂದು ಗಾದೆನೇ ಇದೆ ನೋಡಿ, ತೆಂಗು ಹಿಂಗು ಇದ್ದರೆ ಮಂಗ ಕೂಡ ಅಡುಗೆ ಮಾಡುತ್ತೆ ಅಂತ. ಸೊ ಗಾದೆ ಹೇಳಿದ್ದಷ್ಟೇ, ಅದಕ್ಕೂ ಒಂದಷ್ಟು ಕಮೆಂಟ್ಗಳನ್ನ ಹಾಕಿಬಿಡ್ಬೇಡಿ. ಸೊ ಅದೇ ಹಾಗೆ ತೆಂಗಿನಕಾಯಿ ನಮ್ಮ ಕಡೆ ಭಾಳ ಬೆಳೀತೀವಿ, ಜೊತೆಗೆ ಬಳಸ್ತೀವಿ. ಸೊ ನಮ್ಮ ತುಮಕೂರು ಸೈಡಲ್ಲೆಲ್ಲ ತೆಂಗಿನಕಾಯಿ ಭಾಳ ಸಿಗುತ್ತೆ. ಸೊ ನಿಮಗೆಲ್ರಿಗೂ ಗೊತ್ತೇ ಇದೆ, ನಮ್ಮ ತುಮಕೂರನ್ನ ಕಲ್ಪತರು ನಾಡು ಅಂತ ಕರೀತಾರೆ. ಯಾಕಾಗಿ ಅಂದರೆ ನಮ್ಮ ತುಮಕೂರು ಡಿಸ್ಟಿಕ್ನಲ್ಲಿ ಬಹಳ ತೆಂಗಿನಕಾಯಿನ ಬೆಳೀತಾರೆ. ಸೊ ನಮ್ಮ ಸೈಡಲ್ಲೆಲ್ಲ ಹಾಗಾಗಿ ಆ ಹೆಸರು ಬಂದಿರೋ ಅಂಥದ್ದು. ಸೊ ಬನ್ನಿ, ತಿಂಡಿ ಆಯಿತು, ಇವಾಗ ಹಬ್ಬಕ್ಕೆ ರೆಡಿಯಾಗಿದ್ದೀನಿ.
ಹಲೋ ಸ್ನೇಹಿತರೆ, ಇವಾಗ ಹಬ್ಬಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ವಿ. ಫಸ್ಟ್ ಅಮ್ಮರ ಮನೆಗೆ ಹೋಗಿ ನಮ್ಮ ಅಮ್ಮನೂ ಬರುತ್ತೆ ಅಲ್ಲಿ ಕರ್ಕೊಂಡು. ಸೊ ನಾನೇನು ಫುಲ್ಲಾಗಿ ಏನು ರೆಡಿಯಾಗಿ ಹೋಗ್ತಾಯಿಲ್ಲ, ಯಾಕೆಂದರೆ ಸಂಜೆ ಮದುವೆಗೆ ಹೋಗಬೇಕು, ಆವಾಗ ರೆಡಿಯಾಗೋಣ ಅಂತ. ಸೊ ಒಂದು ಡ್ರೆಸ್ನ ವೇರ್ ಮಾಡಿದ್ದೀನಿ. ಸೊ ಇಷ್ಟೇ ನಂದು. ಸೊ ಒಂದು ಕ್ಲಿಪ್ ಹಾಕ್ಕೊಂಡು ಕತ್ಲೆ ಆಗುತ್ತೆ. ಸೊ ಬನ್ನಿ, ಇವಾಗ ಹಬ್ಬಕ್ಕೆ ಹೋಗಿ ಬಂದು ಆಮೇಲೆ ಸಿಗ್ತೀನಿ. ಸೊ ಬ್ಲಾಗ್ಗಳು ವೀಡಿಯೋಸ್ ಮಾಡ್ಕೋತಾ ಇದ್ದೀನಿ, ಆದರೆ ಎಡಿಟ್ ಮಾಡ್ಕೊಳ್ಳೋಕ್ಕೆ ಟೈಮ್ ಆಗ್ತಾಯಿಲ್ಲ. ಸೊ ಟೈಮ್ ಆದಂಗೆ ಆದಂಗೆ ವೀಡಿಯೋಸ್ನ ಶೇರ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ, ವೀಡಿಯೋಸ್ನ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಇವಾಗ ಅಮ್ಮನ ಮನೆಗೆ ಹೋಗೋಣ.
ಸೊ ಸ್ನೇಹಿತರೆ, ತುಂಬ ಏನು ವೀಡಿಯೋ ತೊಗೊಳ್ಳಿಲ್ಲ ಇವತ್ತು, ಯಾಕೆಂದರೆ ಎಷ್ಟು ಬಿಸಿಲಿತ್ತು ಅಂದರೆ ನಿಜವಾಗ್ಲೂ ಕಾಲ ಮೇಲೆ ಬರೆ ಹಾಕ್ತಿದ್ದಾರೇನೋ, ಯಾಕಾದರೂ ಹಬ್ಬಕ್ಕೆ ಬರ್ತಿದ್ದೀವೋ ಅಂತ ಅನ್ನಿಸ್ತಾ ಇತ್ತು. ಸೊ ಇದೇನು ತೋರಿಸ್ತಾ ಇದ್ದೀನಿ ಅಂದರೆ, ಇದು ರೀಸೆಂಟಾಗಿ ಒಂದು ಯುಗಾದಿ ಟೈಮಲ್ಲಿ ಮಾಡಿಸಿರೋದು ಪ್ರಭಾವಳಿ ಪೂಜಾ ರೂಮ್ಗೆ. ಈ ಡಿಸೈನ್ ಅಮ್ಮವ್ರಿಗೆ ನಾನೇ ಸೆಲೆಕ್ಟ್ ಮಾಡಿಕೊಟ್ಟಿದ್ದೆ, ಗೃಹ ಪ್ರವೇಶದಲ್ಲಿ ಮಾಡ್ಸೋಕ್ಕಾಗಿರಲಿಲ್ಲ. ಸೊ ಅಮ್ಮ ಭಾಳ ಇಷ್ಟಪಡ್ತಿದ್ರು ಅಂತ ಅಪ್ಪ ಮಾಡಿಸ್ಕೊಟ್ಟಿದ್ದಾರೆ. ಡಿಸೈನ್ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮನೆಗೆ ಮಾಡಿದಾರಲ್ಲ, ಅವರೇ ಮಾಡಿರೋದು. ಸೊ ನಾನು ಕೂಡ ಪಾಲಿಶು ರೆಡ್ ಪಾಲಿಶ್ ಹಾಕಿ ಅಂತ ಹೇಳಿದ್ದೆ. ಸೊ ನಮ್ಮನೆಗೂ ಇವಾಗ ಪಾಲಿಶ್ ಹಾಕ್ಸೋದಿದೆ, ಹೊಸ ಬಿಲ್ಡಿಂಗ್ ಆದಮೇಲೆ ಕೆಲವಷ್ಟು ಪೇಂಟು ಪಾಲಿಶ್ ಹಾಕ್ಸೋದಿದೆ, ಅದು ಕೂಡ ಬಿಲ್ಡಿಂಗ್ ಆದಮೇಲೆ ನೋಡೋಣ ಅದ್ರ ಜೊತೆಗೆ. ಸೊ ಇಲ್ಲಿ ಅಮ್ಮನ ಮನೇಲಿ ಸುಜಿತ್ತು ರೋಹಿತ್ ಊಟ ಮಾಡ್ಕೊತಿದ್ದಾರೆ. ಅದಾದ ನಂತರ ನಾವು ಹಬ್ಬಕ್ಕೆ ಹೋಗಿದ್ದು, ಸ್ವಲ್ಪನೇ ನಾನು ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಿದ್ದು.
ಸ್ನೇಹಿತರೆ, ಮದುವೆಗೆ ಹೋಗಬೇಕು. ಇವಾಗ ಟೈಮ್ ಹತ್ತತ್ರ 6 ಗಂಟೆ ಆಗ್ತಿದೆ. ಸೊ ಇವತ್ತೊಂದು ಸ್ವಲ್ಪ ಬೇಗ ರೆಡಿ ಆಗಿದ್ದೀನಿ, ಬೇಗ ಹೋಗಿ ಬೇಗ ಬರೋಣ ಅಂತ. ಸೊ ಸ್ಯಾರಿ ಇವತ್ತು ಸಿಲ್ಕ್ ಸ್ಯಾರಿ ಏನು ಹಾಕಲಿಲ್ಲ, ತುಂಬ ಸೆಕೆ, ಮತ್ತು ರಿಸೆಪ್ಷನ್ ಇರೋದ್ರಿಂದ ತುಂಬ ಸೆಕೆ, ಅದಕ್ಕೋಸ್ಕರ ಇವತ್ತೇನು ಸಿಲ್ಕ್ ಸ್ಯಾರಿ ವೇರ್ ಮಾಡಲಿಲ್ಲ ನಾನು. ಸೊ NS ಇಂದ ತೊಗೊಂಬಂದಿರೋಂಥ ಡಿಸೈನರ್ ಸ್ಯಾರಿನ ವೇರ್ ಮಾಡಿದ್ದೀನಿ. ಸೊ ಹೇಗೆ ಕಾಣಿಸ್ತದೆ ಅಂತ ತೋರಿಸ್ತೀನಿ ನಿಮಗೆ. ಸೊ ಬ್ಲೌಸು ಡಿಸೈನ್ ಹೇಗೆ ಮಾಡಿದ್ದೀನಿ ಅಂತ, ಮಾಡಿಸಿದ್ದೀನಿ ಅಂತ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಸೊ ಲೈಟಾಗಿ ಮೇಕಪ್ ಮಾಡಿದ್ದೀನಿ, ಹೇಗೆ ಕಾಣಿಸ್ತಾ ಇದ್ದೀನಿ ಏನು ಅಂತ ಅದನ್ನು ಕೂಡ ಕಮೆಂಟ್ ಮಾಡಿ. ಸೊ ಸ್ಯಾರಿ ಕೂಡ ರಿಸೆಪ್ಷನ್ಗೆ ಪರ್ಫೆಕ್ಟಾಗಿದೆ ಅಂತ ಅನಿಸುತ್ತೆ. ಸೊ ತೋರಿಸ್ತೀನಿ ಫುಲ್ಲಾಗಿ ನಿಮಗೆ.
ಸೊ ಅಮ್ಮನ ಮನೆಗೆ ಹೋಗಿ ಬಂದು ಸ್ವಲ್ಪ ರೆಸ್ಟ್ ಮಾಡಿ ನಂತರ ಮನೆಯವ್ರಿಗೆ ಅಡುಗೆ ಮಾಡಿ ಇಟ್ಟೋಗಿದ್ದೆ. ಮನೆಯವ್ರು ಬಂದಿರಲಿಲ್ಲ, ಅವ್ರಿಗೆ ಅಡುಗೆ ಮಾಡಿ ಇಟ್ಟೋಗಿದ್ದೆ. ಊಟ ಮಾಡ್ಕೊಂಡು ಮನೇಲೇ ಇದ್ದರು. ಸೊ ಡಿಸೈನ್ ಹೇಗಿದೆ ಅಂತ ಹೇಳಿ. ಸೊ ನನಗೆ ಸ್ವಲ್ಪ ಬ್ರಾಡ್ ಆಯಿತು ಡಿಸೈನು ಅಂತ ಅನ್ನಿಸ್ತು. ಸೊ ಗೊತ್ತೇ ಇದೆ ನಿಮಗೆ, ತುಂಬ ಬ್ರಾಡಾಗೆಲ್ಲ ಹಾಕಲ್ಲ. ಫಸ್ಟ್ ಟೈಮ್ ಈ ಥರ ಈ ಡಿಸೈನ್ನ ಮಾಡಿಸಿರೋವಂಥದ್ದು. ಸ್ಯಾರಿ ಹೇಗೆ ಕಾಣಿಸ್ತಾ ಇದೆ, ನಾನು ಹೇಗೆ ಕಾಣಿಸ್ತಾ ಇದ್ದೀನಿ, ಮೇಕಪ್ ಹೇಗೆ ಕಾಣಿಸ್ತಾ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ಸ್ಯಾರಿ ಮಾತ್ರ ತುಂಬ ಜನ ವ್ಯಾಟ್ಸಪ್ ಸ್ಟೇಟಸಲ್ಲಿ ಹಾಕಿದಾಗ ಕಾಲ್ ಮಾಡಿ ಎನ್ಕ್ವೈರಿ ಮಾಡಿದ್ದೀರಾ, ಮೆಸೇಜ್ ಮಾಡಿದ್ದೀರಾ. ಇದು NS silk and ಸ್ಯಾರಿನಲ್ಲಿ ತುಮಕೂರಿನಲ್ಲಿ ತೊಗೊಂಡಿರೋ ಅಂಥದ್ದು. ಸೊ ಲಾಸ್ಟ್ ಟೈಮ್ ಈ ಸ್ಯಾರಿನ ತೋರಿಸಿದ್ದೀನಿ, ಇವಾಗ ನಾನು ನಿಮಗೆ ವೇರ್ ಮಾಡಿ ತೋರಿಸ್ತಾ ಇರೋ ಅಂಥದ್ದು.
ಸೊ ಗೋಲ್ಡ್ ಕೂಡ ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ. ಯಾಕೋ ಇತ್ತೀಚೆಗೆ ಹೆವಿಯಾಗಿ ಹಾಕೊಳ್ಳೋಕೆ ಇಷ್ಟನೇ ಆಗಲ್ಲ. ಸೊ ಒಂದೇ ಒಂದು ಸಿಂಪಲ್ ನೆಕ್ಲೆಸ್ ಹಾಕಿದ್ದೀನಿ. ಸೊ ದೊಡ್ಡದೊಂದು ಬಾಲಿ ಓಲೆ ಇದೆ ನೋಡಿ, ಅದನ್ನು ಹಾಕಿದ್ದೆ. ಯಾಕೋ ತುಂಬ ಓವರ್ ಅನ್ನಿಸ್ತು. ಸೊ ಹಾಗಾಗಿ ಅದನ್ನು ಬಿಚ್ಚಿಟ್ಬಿಟ್ಟು, ಸಿಂಪಲಾಗಿ ಈ ಥರ ಇಯರಿಂಗ್ಸ್ ಹಾಕೊಂಡೆ. ಒಂದೇ ಒಂದು ಬ್ಯಾಂಗಲ್ಸ್ ಹಾಕಿದ್ದೀನಿ, ಗೋಲ್ಡ್ ಬ್ಯಾಂಗಲ್ಸ್. ಸೊ ಈ ಬ್ಲೌಸ್ನ ಸ್ಟಿಚ್ ಮಾಡಿರೋದು ಬಂದು SV designer ಅಂತ ಬೊಟಿಕ್ ಓಪನ್ ಆಗಿದೆ ಅಂತ ಹೇಳಿದೆ ನೋಡಿ ನಾನು ಗುಬ್ಬಿನಲ್ಲಿ. ಸೊ ಅವರು ಡಿಸೈನರ್ ಮಾಡಿಕೊಟ್ಟಿರೋ ಅಂಥದ್ದು ಬ್ಲೌಸು. ಹೇಗೆ ಕಾಣಿಸ್ತಿದೆ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಸ್ಯಾರಿ ಹೇಗೆ ಕಾಣಿಸ್ತಿದೆ ಇದನ್ನು ಕೂಡ ಕಮೆಂಟ್ ಮಾಡಿ ಸ್ನೇಹಿತರೆ. ಸೊ ಈ ಸ್ಯಾರಿ ಬಂದು NS silk and sarees ತುಮಕೂರಿನಲ್ಲಿ ಪರ್ಚೇಸ್ ಮಾಡಿರೋ ಅಂಥದ್ದು. ತುಂಬ ಚೆನ್ನಾಗಿದೆ, ರಿಸೆಪ್ಷನ್ಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಮನೆಯವರು ರೆಡಿ ಆಗಕ್ಕೆ ಹೋಗಿದ್ದಾರೆ, ಸುಜಿತ್ ಕೂಡ ರೆಡಿ ಆದ. ಸೊ ನಾನು ಕೂಡ ರೆಡಿ ಆಗಿದ್ದೀನಿ, ಸಿಂಪಲಾಗಿ ರೆಡಿ ಆಗಿದ್ದೀನಿ ಅಂತಲೇ ಹೇಳ್ಬೋದು.
ಸೊ ಇತ್ತೀಚೆಗೆ ಸಿಲ್ಕ್ ಸ್ಯಾರೀಸ್ ಎಲ್ಲ ಹೊಸದು ಇನ್ನೂ ಒಂದು ಸಿಲ್ಕ್ ಸ್ಯಾರಿ ಇದೆ, ಸ್ಟಿಚಿಗೆ ಕೊಟ್ಟಿದ್ದೀನಿ. ಸೊ ಇತ್ತೀಚೆಗೆ ಸಿಲ್ಕ್ ಸ್ಯಾರೀಸ್ ಎಲ್ಲ ಮೂಲೆ ಹಿಡಿದು ಡಿಸೈನರ್ ಸ್ಯಾರಿಗಳನ್ನ ವೇರ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಬೇಸಿಗೆ ಮತ್ತು ರಿಸೆಪ್ಷನ್ಗೆಲ್ಲ ಚೆನ್ನಾಗಿರುತ್ತೆ ಅಂತ. ನೀವುಗಳು ಕೂಡ ಲೈಕ್ ಮಾಡ್ತಾ ಇರ್ತೀರ. ಸುಮಾರಷ್ಟು ಈ ಸಲ ಎಲ್ಲ ಡಿಸೈನರ್ ಸ್ಯಾರಿನೇ ತೊಗೊಂಬಂದಿರೋದು. ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇವಾಗ ಟೈಮ್ ಬಂದು 6 ಗಂಟೆ. ಸೊ ಇವಾಗ ಹೊರಡ್ತಾ ಇದ್ದೀನಿ. ಸ್ವಲ್ಪ ಮೇಕಪ್ಪು ತುಂಬ ಚೆನ್ನಾಗಿ ಬಂದಿತ್ತು. ಸೊ ನಾನು ಮೇಕಪ್ ಮಾಡೋದು ಲೈಟಾಗಿ. ಸೊ ನಿಮಗೇನಾದರೂ ನಾನು ಮೇಕಪ್ ಮಾಡುವಂಥ ವೀಡಿಯೋ ಬೇಕು ಅಂತಂದರೆ ಖಂಡಿತ ಕಮೆಂಟ್ ಮಾಡಿ, ತೋರಿಸ್ಕೊಡ್ತೀನಿ. ನಾನು ಎಷ್ಟು ಮಾಡ್ಕೋತೀನಿ ಅಷ್ಟು. ಸೊ ನಾನು ತುಂಬ ಲೈಟಾಗಿ ಮಾಡ್ಕೋತೀನಿ, ತುಂಬ ಚೆನ್ನಾಗಿ ಬರುತ್ತೆ ನನಗಂತೂ. ಮೇಕಪ್ಪು ತುಂಬ ಚೆನ್ನಾಗಿ ಕೂರುತ್ತೆ ಫೇಸ್ಗೆ, ಯಾಕೆಂದರೆ ಯಾವುದೇ ಪಿಂಪಲ್ ಇಲ್ಲ, ಯಾವುದೇ ಮಾರ್ಕ್ ಇಲ್ಲ, ಏನಿಲ್ಲ ನೋಡಿ ಫೇಸಲ್ಲಿ. ಹಾಗಾಗಿ ತುಂಬ ಚೆನ್ನಾಗಿ ಕೂರುತ್ತೆ ಮೇಕಪ್ ಅಂತಲೇ ಹೇಳ್ಬೋದು. ಸೊ ಇದು ಬಂದು ಸ್ಯಾರಿ ಲೈಟ್ ಯೆಲ್ಲೋ ಕಲರ್ ಇರೋದು, ನಿಮಗೆ ಗೋಲ್ಡ್ ಕಲರ್ ವೀಡಿಯೋನಲ್ಲಿ ಕಾಣಿಸ್ತಿದೆ ಅಂತ ಭಾವಿಸ್ತೀನಿ.
ಸೊ ಇವಾಗ ಒಂದು ಬಫ್ ಥರ ನಾನು ಹಾಕ್ಕೊಂಡು ಸಿಂಪಲಾಗಿ ಒಂದು ಕ್ಲಿಪ್ ಹಾಕ್ಕೊಂಡು ಒಂದು ಪರ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಒಂದು ಗಿಫ್ಟ್ ಕೂಡ ಪ್ಯಾಕ್ ಮಾಡಿಸ್ಕೊಂಡ್ಬಂದಿದ್ದೀನಿ. ಗಿಫ್ಟ್ ತೊಗೊಂಡು ಹೊರಡ್ತಾ ಇರೋವಂಥದ್ದು. ಇಲ್ಲಿಂದ ಏನು ಕಡಬ ಬಹಳ ದೂರ ಏನೂ ಆಗೋದಿಲ್ಲ, ಹತ್ರನೇ ಆಗುತ್ತೆ. ಒಂದು ಅರ್ಧ ಗಂಟೆ ಪ್ರಯಾಣ ಅಂತಲೇ ಹೇಳ್ಬೋದು. ಆಲ್ರೆಡಿ ಓದು ವಿಡಿಯೋನಲ್ಲೂ ಕೂಡ ನಾನು ಕಡಬಕ್ಕೆ ಪ್ರಯಾಣ ಮಾಡಿರೋಂಥದ್ದನ್ನ ವೀಡಿಯೋನ ಶೇರ್ ಮಾಡಿದ್ದೀನಿ. ಸೊ ಇಲ್ಲೇನು ಬಹಳಷ್ಟು ಸ್ನೇಹಿತರೇನು ಸಿಗಲಿಲ್ಲ. ಸೊ ಹೋದೆ, ಬೇಗ ಹೋಗಿದ್ದೀನಿ ಅಂತ ಅನ್ನಿಸ್ಬಿಡ್ತು ನನಗೆ. ಯಾಕೆಂದರೆ ಅಲ್ಲಿ ಹೋದಾಗ ಸೊ ಯಾರೂ ಇರಲಿಲ್ಲ, ಇನ್ನೂ ರಿಸೆಪ್ಷನ್ಗೆ ಆವಾಗ ತಾನೇ ರೆಡಿ ಮಾಡ್ತಾಯಿದ್ರು. ಸೊ ನೆಕ್ಲೆಸ್ ಹೇಗೆ ಕಾಣಿಸ್ತಿದೆ, ನಿಮಗೆ ಇಷ್ಟ ಆಯಿತಾ ಹೇಗೆ ಅಂತ ಹೇಳಿ. ಇದು ಕೂಡ ಬಹಳ ವೇರ್ ಮಾಡಿಲ್ಲ, ತುಂಬ ಕಡಿಮೆ ಇದನ್ನು ವೇರ್ ಮಾಡಿರೋ ಅಂಥದ್ದು. ಹಿಯರಿಂಗ್ಸ್ ಪರವಾಗಿಲ್ಲ, ಒಂದು ನಾಲ್ಕೈದು ಸಲ ವೇರ್ ಮಾಡಿದ್ದೀನಿ ಅಂತ ಹೇಳ್ಬೋದು. ಸಾಕು, ಸಿಂಪಲಾಗೇ ಇದೆ ಅಂತ ಅನ್ನಿಸ್ತಿತ್ತು. ಯಾಕೆಂದರೆ ಸ್ಯಾರಿ ಸ್ವಲ್ಪ ಈ ಥರ ಇದ್ದಾಗ, ಅಂದರೆ ಸ್ವಲ್ಪ ಜಿಗಿ ಜಿಗಿ ಅಂತ ಅಂದಾಗ, ಸ್ಯಾರಿಗಳು ಆ ಥರ ಇದ್ದಾಗ ಸ್ವಲ್ಪ ಗೋಲ್ಡ್ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡ್ರೆ ಬೆಟರು ಅಂತ ಅನ್ನಿಸ್ತಿತ್ತು. ನಾನು ನಿಮ್ಗೆ ಗೊತ್ತೇ ಇದೆ. ಸೊ ನನ್ನ ಮನೇಲಿ ರಿಲೇಟಿವ್ಸ್ ಯಾರ್ದಾದ್ರೂ ಮದುವೆ ಈ ಥರ ಫಂಕ್ಷನ್ ಇದ್ದರೆ ಸ್ವಲ್ಪ ಗೋಲ್ಡ್ನ ಜಾಸ್ತಿ ಹಾಕ್ಕೊತೀನಿ. ಸೊ ಈ ಥರ ಏನಾದರೂ ಫಂಕ್ಷನ್ಗಳು ಹೊರಗಡೆ ಇದ್ದಾಗ ಸ್ವಲ್ಪ ಒಂದೊಂದೇ ಹಾಕ್ಕೊಂಡು ಸಿಂಗಲ್ ಹಾಕ್ಕೊಂಡು ಹೋಗುವಂಥದ್ದು. ಸೊ ನೀವು ಎಲ್ಲ ವೀಡಿಯೋನಲ್ಲೂ ನನ್ನ ಅಬ್ಸರ್ವ್ ಮಾಡಿರ್ತೀರ, ಸಿಂಪಲಾಗೆ ವೇರ್ ಮಾಡೋವಂಥದ್ದು. ಸೊ ಇದು ಕಿಡತ್ಕುಪ್ಪೆ ಅಂತನೋ ಅಥವಾ ಚಿಡತ್ಕುಪ್ಪೆ ಅಂತಲೋ ಏನೋ ಅಂತಾರೆ, ಸರಿಗೆ ಗೊತ್ತಿಲ್ಲ. ಸೊ ಈ ಊರಲ್ಲಿ ಹಬ್ಬ ನಡೀತಾ ಇತ್ತು. ನಾವು ಇಲ್ಲಿಂದನೇ ನಾವು ಕಡಬಗೆ ಹೋಗುವಂಥದ್ದು. ಎಲ್ಲ ಊರಲ್ಲೂ ಇವಾಗ ತುಂಬ ಜಾತ್ರೆಗಳ ಟೈಮ್ ಅಲ್ವಾ, ತುಂಬ ಜಾತ್ರೆಗಳು ಎಲ್ಲ ಊರಲ್ಲೂ, ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲೂ ಕೂಡ ಜಾತ್ರೆಗಳು ನಡೀತಾ ಇದೆ. ಸೊ ನೋಡಿಕೊಂಡು ಬಂದ್ವಿ ಕಡಬಕ್ಕೆ. ಇದು ಚೌಟ್ರಿ. ಸೊ ಕಡಬನಲ್ಲಿ ಇದೊಂದೇ ದೊಡ್ಡ ಚೌಟ್ರಿ ಇರೋವಂಥದ್ದು. ಸೊ ಬಂದ್ವಿ ಮದುವೆಗೆ. ಬನ್ನಿ ಒಳಗೆ ಹೋಗೋಣ, ಎಲ್ಲ ಹೇಗೆ ಅರೇಂಜ್ಮೆಂಟ್ ಆಗಿದೆ ನೋಡೋಣ. ಸೊ ನೋಡಿದ್ರ ಯಾರೂ ಇಲ್ಲ. ಸೊ ಫಸ್ಟು ಗೆಸ್ಟ್ ನಾನೇ ಅಂತಲೇ ಅನ್ನಿಸುತ್ತಿತ್ತು ಅಲ್ಲಿ. ಸೊ ಬಂದ್ವಿ, ಸುಜಿತ್ ನಾನು ಕೂತಿದ್ವಿ. ಸೊ ಇವರೇ ನಮ್ಮ ಸ್ನೇಹಿತರು. ಸೊ ಮದುವೆ ಕೂಡ ಚೆನ್ನಾಗಿ ಅರೇಂಜ್ ಮಾಡಿದರು, ಊಟ ಕೂಡ ತುಂಬ ಚೆನ್ನಾಗಿತ್ತು. ಸೊ ಲಾಸ್ಟ್ನಲ್ಲಿ ತೋರಿಸ್ತೀನಿ. ಜೋಡಿ ಕೂಡ ತುಂಬ ಚೆನ್ನಾಗಿದೆ, ಇಬ್ರದ್ದು ಕೂಡ ಜೋಡಿ ಚೆನ್ನಾಗಿದೆ. So once again happy married life ಇಬ್ರಿಗೂ ಕೂಡ ವಿಶ್ ಮಾಡಿದೆ, ಅಲ್ಲೂ ಕೂಡ ವಿಡಿಯೋನಲ್ಲೂ ವಿಶ್ ಮಾಡ್ತಾಯಿದ್ದೀನಿ ನಿಮ್ಮ. ಸೊ ಇಬ್ರಿಗೂ ವೈವಾಹಿಕ ಜೀವನ ಮುಂದೆ ಚೆನ್ನಾಗಿರಲಿ ಅಂತ ಹಾರೈಸ್ತೀನಿ. ಸೊ ಊಟ ಮಾಡಿಕೊಂಡು ಇಲ್ಲಿಂದ ಹೊರಟ್ವಿ. ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಅಂತ ಕೇಳ್ಕೊತ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್.